ಒಟ್ಟು 6000 ರೂಪಾಯಿ 3 ತಿಂಗಳ 3 ಕಂತು ಹಣ ಬಿಡುಗಡೆ ಆಗುವ ದಿನಾಂಕ ಬಂದಿರುವಂತದ್ದು ವೀಕ್ಷಕರೇ. ಮತ್ತೆ ಇಂಥ ರೇಷನ್ ಕಾರ್ಡ್ ಇದ್ದ ಗೃಹಲಕ್ಷ್ಮಿಯರಿಗೆ ಇನ್ಮುಂದೆ ಹಣ ಬರಲ್ಲ. ಹೌದು, ಯಾರಿಗೆ ಹಣ ಬರಲ್ಲ, ಯಾರಿಗೆ ಹಣ ಬರುತ್ತೆ, ಮತ್ತೆ ಗೃಹಲಕ್ಷ್ಮಿಯರಿಗೆ ಹಣ ಬರುವ ದಿನಾಂಕವೂ ಕೂಡ ಬಂದಿರುವಂತದ್ದು. ಹಾಗೆ BPL card ಇದ್ದವರಿಗೆ ಒಂದು ಗುಡ್ ನ್ಯೂಸ್, ಒಂದು ಬ್ರೇಕಿಂಗ್ ನ್ಯೂಸ್, ಒಂದು ಶಾಕಿಂಗ್ ನ್ಯೂಸ್. ವೀಕ್ಷಕರೇ, ಒಟ್ಟು 3 ಸುದ್ದಿಗಳು ಇಲ್ಲಿ ಗೃಹಲಕ್ಷ್ಮಿಯರಿಗೆ, ರೇಷನ್ ಕಾರ್ಡ್ ಇದ್ದವರಿಗೆ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಬಂದಿರುವಂತದ್ದು. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅದಕ್ಕೂ ಮುಂಚೆ ಇಲ್ಲಿ GST rate ಅಲ್ಲಿ ಭಾರಿ ಇಳಿಕೆ ಆಗಿದೆ ನಮ್ಮ ಭಾರತ ದೇಶಾದ್ಯಂತ. ಯಾವೆಲ್ಲ ಬೆಲೆಗಳು ಇಳಿಕೆ ಆಗಿದೆ, ಯಾವುದೆಲ್ಲ ಬೆಲೆಗಳು ಏರಿಕೆ ಆಗಿದೆ, ಅದರ ಬಗ್ಗೆ ಇವತ್ತು ಡೀಟೇಲ್ ಆಗಿ ನಾವು ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿರೋದ್ರಿಂದ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಸಿಗಲಿದೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ನಿಮ್ಮ ಮನೆಗೂ ಕೂಡ ಬರ್ತಾರೆ ಜಾತಿ ಗಣತಿ ಮಾಡೋದಕ್ಕೆ, ಸಮೀಕ್ಷೆ ಮಾಡೋದಕ್ಕೆ ಶಿಕ್ಷಕರು. ಸೊ ಯಾವೆಲ್ಲ ದಾಖಲೆಗಳನ್ನ ರೆಡಿ ಇಟ್ಕೋಬೇಕು ಮತ್ತು 60 ಪ್ರಶ್ನೆಗಳು ಏನೆಲ್ಲ ಇದ್ದಾವೆ, ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಮಾಹಿತಿ ಕೊಟ್ಟಿರ್ತೇವೆ. ಇಂಥ ವಿಡಿಯೋ ನಿಮಗೆ ಬೇರೆ ಕಡೆಗೆ ನೋಡೋದಕ್ಕೆ ಸಿಗೋದಿಲ್ಲ. ಸೊ ಈ ನಮ್ಮ ಒಂದು ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದ್ರೆ ನಿಮಗೋಸ್ಕರ ನಾವು ಈ ಒಂದು ವಿಡಿಯೋನ ಮಾಡಿರ್ತೇವೆ. ಸೊ ವಿಡಿಯೋಗೆ ಲೈಕ್ ಮಾಡೋದ್ರ ಮೂಲಕ ನೀವು ಸಪೋರ್ಟ್ ಮಾಡಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಕೂಡ ಮಾಡಬಹುದು. ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಯಾವ ತರ ಇಲ್ಲಿ ವರ್ಕ್ ಆಗ್ತಾ ಇದಾವೆ ಅದನ್ನು ಕೂಡ ಇಲ್ಲಿ ಆ ಕ್ವಶನ್ ಗಳನ್ನ ನಿಮಗೆ ಕೇಳಬಹುದು, ಅದನ್ನು ಕೂಡ ಇಲ್ಲಿ ಮಾಹಿತಿ ಇದೆ. ಸೊ ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆಗಾರರಿಗಂತೂ ಆ ಒಂದು ಭರ್ಜರಿ ಗುಡ್ ನ್ಯೂಸ್ ಇಲ್ಲಿ ಬಂದಿದೆ ವೀಕ್ಷಕರೇ. ಏನೆಲ್ಲ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತ ಹೇಳ್ತೀವಿ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ತಪ್ಪದೆ ಈ ಒಂದು ವಿಡಿಯೋಗೆ ದಯವಿಟ್ಟು ಎಲ್ಲರೂ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ಇಲ್ಲಿವರೆಗೂ ಎಷ್ಟು ಕಂತು ಹಣ ಬಂದಿದೆ ಅಂದ್ರೆ 21ನೇ ಕಂತು ಹಣ ಬಂದಿದೆಯಾ, ಎಸ್ ಆರ್ ನೋ ಎಂಬುದರ ಮೂಲಕ ನೀವು ಕಮೆಂಟ್ ಮಾಡಿ, ಅದಕ್ಕೆ ನಮ್ಮ ಕಡೆಯಿಂದ ನಿಮಗೆ ರಿಪ್ಲೈ ಬರುತ್ತೆ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತಿ. ವೀಕ್ಷಕರೇ, ಇಲ್ಲಿ ತುಂಬಾ ಜನರಿಗೆ ಜೂನ್ ತಿಂಗಳವರೆಗೂ ಹಣ ಬಂದಿದೆ, ಕೆಲವೊಬ್ಬರಿಗೆ ಮಾತ್ರ ಜುಲೈ ತಿಂಗಳವರೆಗೂ ಹಣ ಬಂದಿದೆ. ಆದ್ರೆ ತುಂಬಾ ಜನರು ನಮಗೆ ಕಮೆಂಟ್ ಮಾಡಿರೋದೇನಪ್ಪಾ ಅಂದ್ರೆ ಜುಲೈ ತಿಂಗಳಿಂದ ಹಣ ಬಂದೇ ಇಲ್ಲ, ಅಂದ್ರೆ ಜುಲೈ ತಿಂಗಳದ್ದು, ಆಗಸ್ಟ್, ಸೆಪ್ಟೆಂಬರ್ ಈ 3 ತಿಂಗಳದ್ದು ಬಾಕಿ ಇದೆ ಅಂತಾನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಎಸ್ ಆರ್ ನೋ ಎಂಬುದರ ಮೂಲಕ ನೀವು ಕಮೆಂಟ್ ಮಾಡಿ ವೀಕ್ಷಕರೇ, ಯಾಕಂದ್ರೆ ನಿಮ್ಮ ಕಮೆಂಟ್ ಇಂದ ನಮಗೆ ಒಂದು ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ. ಪ್ರತಿ ತಿಂಗಳು 2000 ರೂಪಾಯಿ ಹಣ ಬರ್ತಾ ಇಲ್ಲ ಅಂತ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಒಂದು 2000 ರೂಪಾಯಿ ಹಣ ಏಕೆ ಬರ್ತಾ ಇಲ್ಲ ಅದನ್ನು ಕೂಡ ಮಾತಾಡೋಣ. ಮೊದಲಿಗೆ ಬಂದ್ಬಿಟ್ಟು ಒಂದು ಇಂಪಾರ್ಟೆಂಟ್ ಅಪ್ಡೇಟು, ಇನ್ಮುಂದೆ ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿಯನ್ನ ಯೋಜನೆಗಾರರನ್ನ ಪರಿಷ್ಕರಣೆ ಮಾಡಲಾಗುತ್ತೆ. ಅಂದ್ರೆ ಇಲ್ಲಿ ಮೃತಪಟ್ಟವರ ಹೆಸರಲ್ಲಿ ಗೃಹಲಕ್ಷ್ಮಿ ಹಣ ಹೋಗ್ತಾ ಇದೆ. ಸೊ ಈ ಮುಂದೆ ಸರ್ಕಾರ ಪ್ರತಿ ತಿಂಗಳು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ ಅಂತಾನು ಕೂಡ ಇಲ್ಲಿ ಒಂದು ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು. ಇನ್ನು ಎರಡನೇದಾಗಿ ಅನರ್ಹರ ಗೃಹಲಕ್ಷ್ಮಿಯರನ್ನ ತೆಗೆದು ಹಾಕ್ತಾ ಇದ್ದಾರೆ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಅನರ್ಹ ಗೃಹಲಕ್ಷ್ಮಿಯರಂದ್ರೆ ಯಾರು ಅಂತ ನೀವು ಕೇಳ್ತಿರಲ್ಲ, ಹೌದು, ಯಾರಪ್ಪ ಅಂದ್ರೆ ಮೊದಲಿಗೆ ಬಂದು BPL card ಇದ್ದು ಅವರು ಏನಾದ್ರೂ GST account ಇದ್ದು ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ರೆ ಅಂತವರ BPL card APL card ಆಗುತ್ತೆ. ಅಂತವರ ಗೃಹಲಕ್ಷ್ಮಿ ಹೆಸರನ್ನ ತೆಗೆದು ಹಾಕಲಾಗ್ತಾ ಇದೆ. ಸಿಂಪಲ್ ಆಗಿ ಈ ಒಂದು ನಿಯಮ ಮಾತ್ರ ಇರೋದು. GST account ಇದ್ದು ಬಿಸ್ನೆಸ್ ಮಾಡ್ತಾ ಇದ್ದು ಸರ್ಕಾರಕ್ಕೆ GST account ಮೂಲಕ ಒಂದು ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ರೆ, ಮತ್ತೆ ಇಲ್ಲಿ ಎರಡನೇದಾಗಿ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿ ಸರ್ಕಾರಕ್ಕೆ ಪ್ರತಿ ವರ್ಷ ಅವರು ತೆರಿಗೆ ಪಾವತಿ ಮಾಡ್ತಾ ಇದ್ದವರು ಶ್ರೀಮಂತರು ಲೆಕ್ಕಕ್ಕೆ ಬರ್ತಾರೆ. ಸೊ ಇಂಥವರಿಗೆ ಇನ್ ಮುಂದೆ ಗೃಹಲಕ್ಷ್ಮಿ ಹಣ ಬರಲ್ಲ ಅಂತಾನೆ ಇಲ್ಲಿ ಹೇಳಲಾಗಿದೆ. ಅಂತವರು ಒಟ್ಟು 2,14,000 ಹೆಸರನ್ನ ತೆಗೆದುಹಾಕಲು ಸರ್ಕಾರ ಇಲ್ಲಿ ವರ್ಕ್ ಮಾಡ್ತಾ ಇದೆ. ಇನ್ನು ಮೂರನೇದಾಗಿ ಈ ಒಂದು ಗೃಹಲಕ್ಷ್ಮಿಯರಿಗೆ ಒಂದು ಅಪ್ಡೇಟ್ ಏನಪ್ಪಾ ಅಂದ್ರೆ, ಒಟ್ಟು ಇಲ್ಲಿ ಜುಲೈ ತಿಂಗಳ ಹಣ ಮತ್ತು ಆಗಸ್ಟ್ ಸೆಪ್ಟೆಂಬರ್ 3 ತಿಂಗಳದ್ದು ಬಾಕಿ ಇದೆ. ಆದ್ರೆ ಇಲ್ಲಿ ಸರ್ಕಾರದ ಕಡೆಯಿಂದ ಈಗಾಗಲೇ ಜುಲೈ ತಿಂಗಳವರೆಗೂ ಹಣ ಹಾಕಿದ್ದಾರೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಜೂನ್ ತಿಂಗಳವರೆಗೂ ಟ್ರಾನ್ಸ್ಫರ್ ಮಾಡಲಾಗಿತ್ತು, ಆದ್ರೆ ಇಲ್ಲಿ ಜುಲೈ ತಿಂಗಳವರೆಗೂ ಹಣ ಬಂದಿದೆ ಅಂತ ಹೇಳಲಾಗಿದ್ದು, ಇನ್ನು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳದ್ದು ಮಾತ್ರ ಬಾಕಿ ಇದೆ ಅಂತ DIPR ಕರ್ನಾಟಕದಲ್ಲಿ ಬರೆಯಲಾಗಿದೆ. ಶೀಘ್ರದಲ್ಲೇ ಹಣವನ್ನ ಬಿಡುಗಡೆ ಮಾಡೋದಾಗಿನೂ ಕೂಡ ಇಲ್ಲಿ ಒಂದು ಮಾಹಿತಿ ಕೂಡ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಆದ್ರೆ ಶೀಘ್ರದಲ್ಲೇ ಅಂದ್ರೆ ಯಾವಾಗ ಅಂತ ನೀವು ಕೇಳೋದಾದ್ರೆ, ಈಗ ಹಣ ಈಗ ರಿಲೀಸ್ ಆಗಲಿದೆ. ಹೌದು, ಇನ್ನು 3-4 ದಿನಗಳಲ್ಲಿ ಅಂದ್ರೆ 26ನೇ ತಾರೀಕಿನ ಒಳಗಡೆ ಹಣ ರಿಲೀಸ್ ಆಗೋ ಸಾಧ್ಯತೆ ಇದ್ದು, 15ನೇ ತಾರೀಕಿನವರೆಗೂ ಅಂದ್ರೆ 10ರಿಂದ 15 ತಾರೀಕು, ಅಕ್ಟೋಬರ್ 10ರಿಂದ 15ನೇ ತಾರೀಕಿನ ಒಳಗಡೆ ನಿಮಗೆ ಗೃಹಲಕ್ಷ್ಮಿ ಹಣ ಬರಲಿದೆ ವೀಕ್ಷಕರೇ. ಅದರಲ್ಲಿ 2 ಕಂತು ಮೊದಲು ಬರುತ್ತೆ, ಒಂದು ಕಂತು ನಿಮಗೆ ಲೇಟ್ ಆಗಿ ಬರಬಹುದು ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. 2 ಕಂತು ಹಣವನ್ನ ಬಿಡುಗಡೆ ಮಾಡಲು ರಾಜ್ಯ ಸರ್ಕಾರ ಇಲ್ಲಿ ನಿರ್ಧಾರವನ್ನ ಮಾಡಿರುವಂತದ್ದು. ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಕಂತು 10ರಿಂದ 15ನೇ ತಾರೀಕಿನ ಒಳಗಡೆ ನಿಮ್ಮ ಖಾತೆಗೆ ಬರಲಿದೆ ವೀಕ್ಷಕರೇ. ಎಲ್ಲರೂ ವಿಡಿಯೋಗೆ ಲೈಕ್ ಮಾಡಿ. ಇನ್ನು ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಎರಡು ಅಪ್ಡೇಟ್ ಇಲ್ಲಿ. ಮೊದಲಿಗೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಹಾಗೂ ಅನರ್ಹ ಫಲಾನುಭವಿಗಳ ಹೆಸರನ್ನ ತೆಗೆದು ಹಾಕಲಾಗ್ತಾ ಇದೆ. ಹೌದು, ಈಗಾಗಲೇ ನಿಮಗೆಲ್ಲ ಗೊತ್ತೇ ಇದೆ, ವಾರ್ಷಿಕ 1,20,000 ರೂಪಾಯಿ ಮೇಲೆ ಆದಾಯ ಇದ್ದ ಪ್ರತಿಯೊಬ್ಬರ BPL ಕಾರ್ಡುಗಳನ್ನು ಕೂಡ APL ಕಾರ್ಡ್ಗೆ ಇಲ್ಲಿ ಕನ್ವರ್ಟ್ ಅನ್ನ ಮಾಡಲಾಗಿದೆ. ಹೌದು, ನಮ್ಮ ಕರ್ನಾಟಕದಲ್ಲಿ ಒಟ್ಟು 7 ಲಕ್ಷ, ಬೆಂಗಳೂರಲ್ಲಿ 1 ಲಕ್ಷ ಕಾರ್ಡುಗಳನ್ನ ಈಗಾಗಲೇ ಅನರ್ಹ BPL ಚೀಟಿಗಳನ್ನ ನ್ಯಾಯಬೆಲೆ ಅಂಗಡಿಗಳ ಮಟ್ಟದಲ್ಲಿ ಈಗಾಗಲೇ ಒಂದು ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ನ್ಯಾಯಬೆಲೆ ಅಂಗಡಿಗಳ ಮುಂದೆ ಈಗಾಗಲೇ ಅವರ ಲಿಸ್ಟ್ ಅನ್ನು ಕೂಡ ಹಾಕಲಾಗಿದೆ. 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರು, ಸರ್ಕಾರಿ ನೌಕರರು ಮತ್ತು ಶ್ರೀಮಂತರು, ಬಿಸ್ನೆಸ್ ಮಾಡ್ತಾ ಇದ್ದವರು, ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ದವರು, GST account ಇದ್ದು ಸರ್ಕಾರಕ್ಕೆ GST ತೆರಿಗೆ ಮಾಡ್ತಾ ಇದ್ದವರು, ಮತ್ತೆ ಇಲ್ಲಿ ಮುಖ್ಯವಾಗಿ 6 ತಿಂಗಳ 1 ವರ್ಷದಿಂದ ಪಡಿತರ ಪಡೆಯದೇ ಇದ್ದವರು, ಮತ್ತೆ ಇಲ್ಲಿ ಮುಖ್ಯವಾಗಿ ನಕಲಿ ದಾಖಲೆ ಮತ್ತು ಬೇರೆ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದು ನಕಲಿ ದಾಖಲೆ ಸೃಷ್ಟಿ ಮಾಡಿ BPL card ಪಡೆದುಕೊಂಡವರ ಸಂಖ್ಯೆ ಎಲ್ಲ ಕೂಡಿಸಿ ಒಟ್ಟು 8 ಲಕ್ಷ ಅನರ್ಹ BPL ಪಡಿತರ ಚೀಟಿಗಳನ್ನ ಪತ್ತೆ ಮಾಡಲಾಗಿದೆ. ಇಂಥವರ ಒಂದು ಹೆಸರುಗಳನ್ನ ತೆಗೆದುಹಾಕಲು ಸರ್ಕಾರ ನಿರ್ಧಾರ ಮಾಡಿದ್ದು, 8 ಲಕ್ಷ ಫಲಾನುಭವಿಗಳಿಗೆ ಅನ್ನಭಾಗ್ಯ ಯೋಜನೆ ಕೂಡ ಕೈ ಬಿಡಲಾಗುತ್ತೆ. ಅದಕ್ಕಂದ್ರೆ APL card ಇದ್ದವರಿಗೆ ಅನ್ನಭಾಗ್ಯ ಯೋಜನೆ ಇರಲ್ಲ, ಇದು ಕೇವಲ BPL card ಇದ್ದವರಿಗೆ ಮಾತ್ರ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ. ಇದರಲ್ಲಿ ಈಗ ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಅಪ್ಡೇಟ್ ಏನಪ್ಪಾ ಅಂದ್ರೆ, ಅವರಿಗೆ ಅಕ್ಕಿ ಜೊತೆಗೆ ಅಂದ್ರೆ 10 ಕೆಜಿ ಅಕ್ಕಿಯನ್ನು ಸರ್ಕಾರ ಕೊಡ್ತಾ ಇದೆ. ಆ ಒಂದು ಅರ್ಹ ಫಲಾನುಭವಿಗಳಿಗೆ ಮಾತ್ರ, ಅನರ್ಹರಿಗೆ ಇನ್ ಮುಂದೆ ಅನ್ನಭಾಗ್ಯ ಅಕ್ಕಿ ಸಿಗೋದಿಲ್ಲ, ಕೇವಲ ಅರ್ಹರಿಗೆ. ಇಲ್ಲಿ ಅನ್ನಭಾಗ್ಯ ಅಕ್ಕಿ ಜೊತೆಗೆ ಎರಡನೇದಾಗಿ ಅವರಿಗೆ ಒಂದು ಪೌಷ್ಟಿಕ ಆಹಾರ ಧಾನ್ಯಗಳನ್ನ ಒಳಗೊಂಡ ಕಿಟ್ಗಳನ್ನ ವಿತರಣೆ ಮಾಡೋದ್ರ ಬಗ್ಗೆ ಈಗಾಗಲೇ ಒಂದು ಚರ್ಚೆ ನಡೆದಿದೆ. ಇದರ ಬಗ್ಗೆ ಅಂತಿಮ ತೀರ್ಮಾನ ಇನ್ನೂ 15ರಿಂದ 20 ದಿನದ ಒಳಗಡೆ ಮಾಡಬಹುದು ಸರ್ಕಾರದಿಂದ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಆಹಾರ ಇಲಾಖೆ ಜೊತೆಗೆ ಮತ್ತು ಆಹಾರ ಸಚಿವರು KH ಮುನಿಯಪ್ಪರ ಜೊತೆಗೆ ಮಾತನಾಡಿದ್ದಾರೆ.
ಅಕ್ಕಿ ಜೊತೆಗೆ ಸಕ್ಕರೆ ಮತ್ತು ಅಡುಗೆ ಎಣ್ಣೆ, ಬೇಳೆ, ಜೋಳ ಅಥವಾ ರಾಗಿ, ಈ ತರ ಅಕ್ಕಿ ಜೊತೆಗೆ ವಿತರಣೆ ಮಾಡುವ ಒಂದು ಕಿಟ್ಟು, ಅಂದ್ರೆ ಪೌಷ್ಟಿಕ ಆಹಾರ ಧಾನ್ಯಗಳನ್ನು ಒಳಗೊಂಡ ಕಿಟ್ಗಳನ್ನ ವಿತರಣೆ ಮಾಡಬಹುದು. ಇನ್ನೂ ಒಂದು ತಿಂಗಳ ಸಮಯಾವಕಾಶದಲ್ಲಿ ಇದರ ಬಗ್ಗೆ ಅಪ್ಡೇಟ್ ಬರಲಿದೆ, ಬಂದಾಗ ನಾವು ನಿಮಗೆ ಹೇಳ್ತೀವಿ. ಈಗ ಮೂರನೇದಾಗಿ, ನಿಮ್ಮ ಮನೆ ಗೋಡೆಗಳ ಮೇಲೂ ಕೂಡ UHID sticker ಅನ್ನು ಅಂಟಿಸಿದ್ದಾರೆ. ನಿಮ್ಮ ಮನೆಗೂ ಕೂಡ 60 ಪ್ರಶ್ನೆ ಕೇಳಲು ಶಿಕ್ಷಕರು ಬರಲಿದ್ದಾರೆ ವೀಕ್ಷಕರೇ. 22ನೇ ತಾರೀಕಿನಿಂದ ಅಕ್ಟೋಬರ್ 7ರವರೆಗೂ ಸಮೀಕ್ಷೆ ನಡೆಯುತ್ತೆ. ಸೊ ಎಲ್ಲರ ಮನೆಗೂ ಕೂಡ ಈಗಾಗಲೇ ಭೇಟಿ ಕೊಡ್ತಾ ಇದ್ದಾರೆ, ಮತ್ತೆ ನಿಮ್ಮ ಮನೆಗೂ ಕೂಡ ಬರಲಿದ್ದಾರೆ ಅಂತ ಹೇಳ್ಬೋದು. ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ನೀವು ಇಲ್ಲಿ ಕೇಳೋದಾದ್ರೆ, ಮನೆಯ ಮುಖ್ಯಸ್ಥರನ್ನ ಮೊದಲು ಕರೀತಾರೆ. ಯಾಕಂದ್ರೆ ಮನೆಯ ಮುಖ್ಯಸ್ಥರು ಎಲ್ಲ ಒಂದು ಅಪ್ಡೇಟ್ ಅನ್ನ ಕೊಡಬೇಕಾಗುತ್ತೆ. 60 ಪ್ರಶ್ನೆಗಳ ಒಂದು ಈ ತರ ಫೈಲ್ ಅನ್ನ ತಗೊಂಡ್ಬರ್ತಾರೆ. ನಿಮ್ಮ ಒಂದು ಎಲ್ಲ ಡೀಟೇಲ್ಸ್ ಇದರಲ್ಲಿ ಆಡ್ ಮಾಡ್ತಾರೆ. ಇದರಲ್ಲಿ ಎಲ್ಲ ಸಾಮಾನ್ಯವಾದ ಎಲ್ಲ ಮಾಹಿತಿಗಳನ್ನ ಆಡ್ ಮಾಡ್ತಾರೆ. ಸಾಮಾಜಿಕ ಮತ್ತು ಆರ್ಥಿಕ ಗಣತಿ, ಜಾತಿ ಗಣತಿ ಅಂತ ಕೂಡ ಹೇಳ್ಬೋದು. ಇದರಲ್ಲಿ ಮನೆಯ ಮುಖ್ಯಸ್ಥರನ್ನ ಹೆಸರನ್ನ ಕೇಳ್ತಾರೆ. ಮುಖ್ಯವಾಗಿ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಮತ್ತೆ ನಿಮ್ಮ ವೋಟರ್ ID, ನಿಮ್ಮ ಮೊಬೈಲ್ ಸಂಖ್ಯೆ, ಈ ನಾಲ್ಕನ್ನು ಕೂಡ ನೀವು ತೆಗೆದಿಡಿ. ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರು ಇದ್ದಾರೆ, 6 ವರ್ಷ ಮೇಲ್ಪಟ್ಟವರ ಪ್ರತಿಯೊಬ್ಬರ ಆಧಾರ್ ಕಾರ್ಡ್ ಅನ್ನ ನೀವು ಸೈಡ್ ಅಲ್ಲಿ ತೆಗೆದಿಟ್ಟುಕೊಂಡಿರಿ. ಅವರ ವೋಟರ್ ಕಾರ್ಡ್ಗಳನ್ನ ತೆಗೆದುಕೊಂಡು ಇಟ್ಕೊಂಡಿರಿ. ಮತ್ತೆ ಮೊಬೈಲ್ ಸಂಖ್ಯೆ ಆಧಾರ್ ಕಾರ್ಡ್ಗೆ ಯಾವ್ದು ಲಿಂಕ್ ಆಗಿದೆ ಅದನ್ನ ನೀವು ರೆಡಿ ಮಾಡಿ ಇಟ್ಕೊಂಡಿರಿ. ಅದಕ್ಕಂದ್ರೆ ಇದರಲ್ಲಿ OTP ಬರುತ್ತೆ, ಆ ಒಂದು OTP ಕೂಡ ನೀವು ಹೇಳಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ತಂದೆ ಹೆಸರು ಕೇಳ್ತಾರೆ, ತಾಯಿ ಹೆಸರು ಕೇಳ್ತಾರೆ, ಕುಟುಂಬದ ಕುಲ ಹೆಸರು ಕೇಳ್ತಾರೆ, ಜಾತಿ ಯಾವುದು, ಉಪಜಾತಿ ಯಾವುದು, ಅಂದ್ರೆ SCನೋ, STನೋ, OBCನೋ, ಜನರಲ್ಸೋ, ಇದೆಲ್ಲಾನು ಕೂಡ ಇಲ್ಲಿ ಕೇಳಲಿದ್ದಾರೆ. ಮತ್ತೆ ಆಧಾರ್ ಸಂಖ್ಯೆನ ಕೇಳ್ತಾರೆ. ಮತ್ತೆ ಇಲ್ಲಿ ಮುಖ್ಯವಾಗಿ ಜಾತಿ ಪ್ರಮಾಣ ಪತ್ರ ಇದ್ರೆ ಅದನ್ನು ಕೂಡ ಕೇಳ್ತಾರೆ. ಜನ್ಮ ದಿನಾಂಕ, ವೈವಾಹಿಕ ಸ್ಥಿತಿ, ಜನ್ಮ ಸ್ಥಳ, ವಿದ್ಯಾಭ್ಯಾಸದ ಮಟ್ಟ, ಮನೆಯಲ್ಲಿ ಎಷ್ಟು ಜನ ಓದ್ತಾರೆ, ಎಷ್ಟು ಜನ ಓದಲ್ಲ, ಎಷ್ಟು ಜನ ಶಾಲೆಗೆ ಹೋಗ್ತಾ ಇಲ್ಲ ಅದನ್ನು ಕೂಡ ಕೇಳ್ತಾರೆ. ಏನು ಬಿಸ್ನೆಸ್ ಇದೆ, ಎಷ್ಟು ಆದಾಯ, ಮನೆದು ಆದಾಯ ಎಷ್ಟಿದೆ, ಮನೆಯ ತಿಂಗಳ ಆದಾಯ, ತಿಂಗಳ ಖರ್ಚು, ಸಾಲ ಇದೆಯಾ, ಇದನ್ನು ಕೂಡ ಕೇಳ್ತಾರೆ. BPL card ಇದೆಯೋ, APL card ಇದೆಯೋ ಅದನ್ನು ಕೂಡ ಕೇಳ್ತಾರೆ. ಮತ್ತೆ ಮುಖ್ಯವಾಗಿ ಇಲ್ಲಿ ಏನ್ ಕೇಳ್ತಾರೆ ಅಂದ್ರೆ ಒಟ್ಟು ಜಮೀನು ಎಷ್ಟಿದೆ. ಈಗ ಯಾರಾದ್ರೂ ರೈತರಿದ್ರೆ ಅವರಿಗೆ ಇಲ್ಲಿ ಜಮೀನು ಎಷ್ಟಿದೆ, ಕೃಷಿ ಜಮೀನು ಇದೆಯೋ, ನಿವಾಸಿ ಜಮೀನು ಇದೆಯೋ, ಮನೆ ಸ್ವಂತ ಮನೆ ಇದೆಯೋ, ಬಾಡಿಗೆ ಮನೆ ಇದೆಯೋ, ಕಚ್ಚಾ ಮನೆಯೋ, ಪಕ್ಕಾ ಮನೆಯೋ, ವಿದ್ಯುತ್ ಸಂಪರ್ಕ ಇದೆಯೋ ಇಲ್ವೋ, ಶೌಚಾಲಯ ಇದೆಯೋ ಇಲ್ವೋ, ಮನೆಯಲ್ಲಿ ಎಷ್ಟು ಕೊಠಡಿಗಳು ಇದ್ದಾವೆ, ವಾಹನ ಯಾವ್ದಿದೆ, car, bike, tractor, cycle, internet mobile connection ಇದೆಯೋ ಇಲ್ವೋ, ವಸತಿ ಯೋಜನೆ ಲಾಭ ಸರ್ಕಾರದಿಂದ ಪಡೆದುಕೊಂಡಿದ್ದೀರಾ, ರೇಷನ್ ಕಾರ್ಡ್ ಸಬ್ಸಿಡಿ ಪಡೆದುಕೊಳ್ತಾ ಇದ್ದೀರೋ ಇಲ್ವೋ, ವಿದ್ಯಾರ್ಥಿ ವೇತನ ಏನಾದರೂ ಪಡೆದಿದ್ದೀರಾ, ಮೀಸಲಾತಿ ಲಾಭ ಪಡೆದಿದ್ದೀರಾ, ಆರೋಗ್ಯ ಯೋಜನೆ ಲಾಭ ಪಡೆದಿದ್ದೀರಾ, ಮನೆಯಲ್ಲಿ ಯಾವ್ದಾದ್ರೂ ಸಾಮಾಜಿಕ ಸಂಘ ಸಂಸ್ಥೆಯಲ್ಲಿ ಸೇರಿದ್ದೀರಾ, ಹಿರಿಯ ನಾಗರಿಕರು ಇದ್ದಾರಾ, ಅಂಗವಿಕಲರು ಇದ್ದಾರಾ, ಮನೆಯಲ್ಲಿ ವಿಧವೆಯರು ಇದ್ದಾರಾ, ಆರೋಗ್ಯ ಯೋಜನೆ ಲಾಭವನ್ನು ಪಡೆದಿದ್ದೀರಾ, ಈ ಎಲ್ಲ 60 ಪ್ರಶ್ನೆಗಳನ್ನ ಇಲ್ಲಿ ನಿಮಗೆ ಕೇಳಲಿದ್ದಾರೆ ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. GST rate ಈಗ ಭಾರಿ ಇಳಿಕೆ ಆಗಿದ್ದು, ಇನ್ ಮುಂದೆ ನಮ್ಮ ಭಾರತ ದೇಶಾದ್ಯಂತ ಜನಜೀವನ ಮತ್ತಷ್ಟು ಇಳಿಕೆ ಆಗಲಿದೆ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಇಲ್ಲಿ GST ಪ್ರಮಾಣ 10% ಇಂದ ಹಿಡಿದು ಕೆಲವೊಂದು ವಸ್ತುಗಳ ಮೇಲೆ ಜೀರೋ ಟ್ಯಾಕ್ಸ್ ಅಂದ್ರೆ ನೋ ಟ್ಯಾಕ್ಸ್ ಅಂತಾನೂ ಕೂಡ ಈಗಾಗಲೇ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಘೋಷಣೆ ಮಾಡಿದೆ. ಹೌದು ವೀಕ್ಷಕರೇ, ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಈಗ ಯಾವುದೆಲ್ಲ ಬೆಲೆ ಇಳಿಕೆ ಆಗಿದೆ, ಯಾವುದೆಲ್ಲ ಬೆಲೆ ಏರಿಕೆ ಆಗಿದೆ ಅಂತ ನೀವು ಕೇಳೋದಾದ್ರೆ, ಮೊದಲಿಗೆ GST ಸರಳೀಕರಣದಿಂದ ಜನಸಾಮಾನ್ಯರಿಗೆ ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಬಂಪರ್ ಅಂತ ಹೇಳ್ಬೋದು. ಯಾಕಂದ್ರೆ ಕಡಿಮೆ ಬೆಲೆಯ ಕಾರುಗಳು, ಬೈಕುಗಳು, ಸೈಕಲ್ಲು, ಟ್ಯಾಕ್ಸಿ ಎಲ್ಲ ಕೂಡ ರೇಟು ಇಳಿಕೆ ಆಗುತ್ತೆ. ಅಂದ್ರೆ 10% ಇಳಿಕೆ ಆಗಿದೆ. ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳು, TV, fridge, washing machine ಇವುಗಳ ಬೆಲೆಯಲ್ಲೂ ಕೂಡ ಇಳಿಕೆ ಆಗಿದೆ ಅಂತ ಹೇಳ್ಬೋದು. 5%, 12%, 18% ಹಾಗೂ 28% ತೆರಿಗೆ ಇತ್ತು ಇಷ್ಟು ದಿನ. ಆದ್ರೆ ಇನ್ನು ಮುಂದೆ ಕೇವಲ 5%, 18% ಹಾಗೂ 40% ತೆರಿಗೆ ಇರಲಿದೆ. ಇನ್ನು ಹಾಲು ಉತ್ಪಾದಕರ ಒಂದು ಎಲ್ಲಾ ರೇಟ್ಗಳು ಕೂಡ ಇಳಿಕೆ ಆಗುತ್ತೆ. ಅಂದ್ರೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಘೀ ಇವೆಲ್ಲವೂ ಕೂಡ ಇಳಿಕೆ ಆಗಲಿದೆ ಅಂತಾನೂ ಕೂಡ ಹೇಳಲಾಗಿದೆ. ಮತ್ತೆ ಕಡಿಮೆ ಬೆಲೆಯ ಕಾರುಗಳು ಅಂದ್ರೆ 1200 ಸಿಸಿಗಿಂತ ಕಡಿಮೆ ಇರುವ ಕಾರುಗಳ ಒಂದು ಬೆಲೆ ಕೂಡ 18% ಟ್ಯಾಕ್ಸ್ ಇರಲಿದೆ. 28% ಇತ್ತು, ಈಗ 18%ಗೆ ತರಲಾಗಿದೆ. GST 2.0 ಅಂತ ಹೇಳ್ಬಹುದು. ಉದಾಹರಣೆಗೆ 10 ಲಕ್ಷ ರೂಪಾಯಿದ್ದು ಕಾರ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಇದಕ್ಕೆ ಮೊದಲು ಸರ್ಕಾರ 2,80,000 ರೂಪಾಯಿ ಟ್ಯಾಕ್ಸ್ ತಗೋತಾ ಇತ್ತು, 28% ಇತ್ತು. ಈಗ 10 ಲಕ್ಷ ರೂಪಾಯಿ ಕಾರ್ಗೆ 1,80,000 ರೂಪಾಯಿ ತೆರಿಗೆ ಇರುತ್ತೆ, ಅಂದ್ರೆ 18%. ಇಲ್ಲಿ 1 ಲಕ್ಷ ರೂಪಾಯಿ 10 ಲಕ್ಷದ ಕಾರ್ ಮೇಲೆ ಉಳಿತಾಯವಾಗಲಿದೆ. ಜನರಿಗೆ ಸ್ವಲ್ಪ ಉಳಿತಾಯವಾಗಲಿದೆ ಅಂತಾನೆ ಹೇಳ್ಬಹುದು. ಇದು ಉಳಿತಾಯದ ಹಬ್ಬ ಅಂತ ನರೇಂದ್ರ ಮೋದಿಜಿ ಅವರೇ ಹೇಳಿದ್ದಾರೆ. ತೆರಿಗೆ ಕಡಿತದಿಂದ GST 2.0ದಿಂದ ಜನರ 2.5 ಲಕ್ಷ ಕೋಟಿ ಉಳಿತಾಯವಾಗುತ್ತೆ. ಆದ್ರೆ ಇಲ್ಲಿ ತಂಬಾಕು ವಸ್ತುಗಳ ಮೇಲೆ, ಸಿಗರೇಟ್ ಮೇಲೆ, ಆಲ್ಕೋಹಾಲ್ ಮೇಲೆ 40% ತೆರಿಗೆ ಹಾಕಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಹೌದು, 5% ಆಯ್ತು, 18% ಆಯ್ತು, ಆದ್ರೆ 40% ತೆರಿಗೆ ಐಷಾರಾಮಿ ವಸ್ತುಗಳ ಮೇಲೆ, ಅಂದ್ರೆ ತಂಬಾಕು, ಪಾನ್ ಮಸಾಲ, ಅಗಿಯುವ ಅಡಿಕೆ ಉತ್ಪನ್ನಗಳು, ಮತ್ತೆ alcohol, online betting, online gaming, ವಜ್ರ ಹಾಗೂ ಅಮೂಲ್ಯ ರತ್ನಗಳು, ಮತ್ತೆ 1500 ಸಿಸಿ ಮೇಲೆ ಇರುವ ಕಾರುಗಳ ಒಂದು ಬೆಲೆ ಕೂಡ 40% ತೆರಿಗೆಗೆ ಬೀಳಲಿದೆ. ಆದರೆ ಕಾರು, ಟಿವಿ, ಅಗತ್ಯ ವಸ್ತುಗಳು, ದಿನ ನಿತ್ಯ ಉಪಯೋಗ ವಸ್ತುಗಳು ಎಲ್ಲವೂ ಕೂಡ ಇಳಿಕೆ ಆಗಲಿದೆ ಅಂತ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಏನೇ ಇದ್ರೂ ಕೂಡ ಬೇಗನೆ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.